ಒಂದು ಕಡೆ ರಾಜ್ಯಪಾಲರು ಪರಿಶಿಷ್ಟ ಜಾತಿಗೆ ಸೇರಿದಂಥವರು, ಹಿಂದುಳಿದ ವರ್ಗಗಳ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರೊಂದು ಅತಿ ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥವರು. ಸೊ BJP ಮತ್ತು ಸಂಘ ಪರಿವಾರ ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಒಡೆಯುವಂಥ ಕುತಂತ್ರವನ್ನು ಮಾಡ್ತಾ ಇದ್ದಾರೆ.
ಸೈದ್ಧಾಂತಿಕವಾಗಿ ತಾತ್ವಿಕವಾಗಿ ಸಿದ್ದರಾಮಯ್ಯನವರು ಒಬ್ಬ ಗಟ್ಟಿ ಮನುಷ್ಯ. ಅವರನ್ನ ರಾಜಕೀಯವಾಗಿ ಹಣದ್ರಷ್ಟೇ ನಮಗೆ ರಾಜಕೀಯವಾಗಿ ಒಂದು ಸ್ಪೇಸ್ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಈ BJP ಮತ್ತು JDSನ ಮಹಾಕಳ್ಳರೆಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು, ದರೋಡೆಕೋರರೆಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು ಸಿದ್ದರಾಮಯ್ಯನವರು ಭ್ರಷ್ಟಾಚಾರಿ ಅಂತ ಉಯಿಲೆಬ್ಬಿಸ್ತಿದ್ದಾರೆ. ಅದರಲ್ಲಿ ಎಳ್ಳಷ್ಟು ಸತ್ಯಾಂಶ ಇಲ್ಲ. ಖಂಡಿತವಾಗಿ ಈ ಪ್ರಕರಣದಿಂದ ಅವರು ನಿರ್ದೋಷಿಯಾಗಿ ಹೊರಗಡೆ ಬರ್ತಾರೆ.
ಸಂವಿಧಾನಾತ್ಮಕವಾಗಿ ಆಯ್ಕೆಯಾದಂಥ ಒಂದು ಸರ್ಕಾರವನ್ನು ಇವರು ದುರ್ಬಲಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಒಬ್ಬ ಜನಪರವಾದಂಥ ರಾಜಕೀಯ ನಾಯಕನ ಚಾರಿತ್ರ್ಯ ವಧೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಇವತ್ತು ದಲಿತ ಸಂಘರ್ಷ ಸಮಿತಿಯ ಚಾಲನಾ ಸಮಿತಿಯ ಭಾಗವಾಗಿರುವಂಥ ನಮ್ಮ ಗುರುಪ್ರಸಾದ್ ಕೆರಗೋಡು ಅವರ ನೇತೃತ್ವದಲ್ಲಿ ಈ ಸಭೆ ಆಗಿದೆ. ಯಾವ ರೀತಿ ಕೇಂದ್ರದ ವೈದಿಕ ಸರ್ಕಾರ, ಈ ಬ್ರಾಹ್ಮಣ ಸರ್ಕಾರ, ವೈದಿಕ ಸರ್ಕಾರ ಯಾವ ರೀತಿ ಇದರಲ್ಲಿ ಕುತಂತ್ರ ಮಾಡ್ತಾ ಇದೆ ಅಂದರೆ, ಒಂದು ಕಡೆ ರಾಜ್ಯಪಾಲರು ಪರಿಶಿಷ್ಟ ಜಾತಿಗೆ ಸೇರಿದಂಥವರು, ಹಿಂದುಳಿದ ವರ್ಗಗಳ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರೊಂದು ಅತಿ ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥವರು. ಸೊ BJP ಮತ್ತು ಸಂಘ ಪರಿವಾರ ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಒಡೆಯುವಂಥ ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಒಂದು, ರಾಜ್ಯಪಾಲರನ್ನ ಮೂಲಕ ಸಿದ್ದರಾಮಯ್ಯನವಂಥ ಜನನಾಯಕನನ್ನು ಒಂದು ಕಳಂಕಿತರನ್ನಾಗಿ ಮಾಡೋದಕ್ಕೆ ಹೊರಟಿರುವಂಥದ್ದು. ಅದೇ ರೀತಿಯಲ್ಲಿ ದಲಿತರನ್ನು ಹಿಂದುಳಿದ ವರ್ಗಗಳ ವಿರುದ್ಧ ಎತ್ಕಂಟದ್ದು, ಹಿಂದುಳಿದ ವರ್ಗಗಳನ್ನು ದಲಿತರ ವಿರುದ್ಧ ಎತ್ಕಟ್ಟುವಂಥ ಈ ಕುತಂತ್ರವನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದು ತುಂಬ ಮುಖ್ಯವಾದಂಥ ಪ್ರಶ್ನೆ. ಹೀಗಾಗಿ ಇವತ್ತು ಏನು ಇವರು ಪ್ರಾಸಿಕ್ಯೂಷನ್ಗೆ ಇವರು ಕೊಟ್ಟಿರುವಂಥದ್ದು ನಾವು ಹೇಳ್ತಾ ಇದ್ವಿ, ಈಗಾಗಲೇ ಇದೆಲ್ಲ ಬೇರೆದು. ಕುಮಾರಸ್ವಾಮಿ ಅವರು ಏನು ಅವ್ರ ಮೇಲೂ ಆರೋಪ ಇದೆ, ಆಮೇಲೆ ಜೊಲ್ಲೆ ಅವ್ರ ಮೇಲೂ ಆರೋಪ ಇದೆ, ಮುರುಗೇಶ್ ನಿರಾಣಿ ಮೇಲೆ ಜೋನ ಇದೆ, ಜನಾರ್ದನ್ ಪೂಜಾರಿ ಮೇಲೆ ಆರೋಪ ಇದೆ. ಈ ಆರೋಪಗಳಿಗೂ ಕೂಡ ಪ್ರಾಸಿಕ್ಯೂಷನ್ ಕೊಡಲಿ ಅವರು. ಅದು ಬಿಟ್ಬಿಟ್ಟು ಕೇವಲ ಸಿದ್ದರಾಮಯ್ಯನವ್ರನ್ನ ಮೇಲೇನೆ ಆರೋಪ, ಯಾವುದೇ ಉರುಳಿಲ್ಲದ ಒಂದು ವಿಚಾರವನ್ನು ಇಟ್ಕೊಂಡು ಅಲ್ಲಿ ಸಿದ್ದರಾಮಯ್ಯನವರ ಯಾವ ಪಾತ್ರವೂ ಇಲ್ಲ ಅದರಲ್ಲಿ. ಯಾಕಂದರೆ ಇದು ಆಗಿರುವಂಥದ್ದು BJP ಆಡಳಿತದಲ್ಲಿ ಅವರಿಗೆ ಕೊಟ್ಟಿರುವಂಥ 50-50 ಅನುಪಾತದ ಮೇಲೆ ಕೊಟ್ಟಿರುವಂಥ ನಿವೇಶನಗಳಿದ್ದು. ಆ ಸಂದರ್ಭದಲ್ಲಿ ಯಾರಿದ್ರು? ಬೊಮ್ಮಾಯಿಯವರಿದ್ದರು, ಆವತ್ತು BJP ಸರ್ಕಾರ ಇತ್ತು. ಅನುಪಾತ ಕೊಟ್ಟವ್ರ ಮೇಲೆ ಕ್ರಮ ಜರುಗಿಸ್ಲಿ, ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಕೊಡಬೇಕು? ಇದು ಪ್ರಶ್ನೆ ಇರೋದು. ಹಾಗಾಗಿ ಈ ಸಾಮಾಜಿಕ ನ್ಯಾಯದ ವಿರುದ್ಧ ಮಾಡ್ತಾ ಇರುವಂಥ ಈ ಪಿತೂರಿ ಇದೆಯಲ್ಲ, ಇದರ ವಿರುದ್ಧ ದಲಿತ ಚಳವಳಿ ಯಾವತ್ತೂ ಅದು ತನ್ನ ಧ್ವನಿಯನ್ನ ಎತ್ತುತ್ತೆ ಅನ್ನುವಂಥದ್ದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಮ್ಮೊಂದಿಗೆ ರಾಜ್ಯ ಸಂಚಾಲಕರಾದ ಗುರುಪ್ರಸಾದ್ ಕೆರೆಗೌಡರು ಇದ್ದಾರೆ, ಮಾತಾಡೋಣ ಬನ್ನಿ.
ಇವತ್ತಿನ ದಿನ ಕರ್ನಾಟಕದ ತುಂಬ ಭಾಳ ದೊಡ್ಡ ಚರ್ಚೆ ಆಗ್ತಾ ಇರೋದು ಸಿದ್ದರಾಮಯ್ಯನವರು ಮೇಲೆ ಕೊಟ್ಟಿರ್ತಕ್ಕಂಥ ಈ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ನಡೆ ಸರಿಯೋ ತಪ್ಪೋ ಅಂತಕ್ಕಂಥ ಒಂದು ಚರ್ಚೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ BJP ಮತ್ತು JDSನ ಈ ಮೈತ್ರಿಕೂಟದವರು ಅದನ್ನು ಭಾಳ ವ್ಯವಸ್ಥಿತವಾಗಿ ಪುಕಾರ ಎಬ್ಬಿಸಿ ಮಾಡಬಾರ್ದು ಕೆಲಸವನ್ನು ಮಾಡಿಬಿಟ್ಟಿದ್ದಾರೆ, ಸಿದ್ದರಾಮಯ್ಯ ಇನ್ಫ್ಲೂಯೆನ್ಸ್ ಮಾಡಿ ದೊಡ್ಡ ಹಗರಣ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ದೊಡ್ಡ ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯದಾದ್ಯಂತ. ಈ ಹಿನ್ನೆಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಯಾಕೆ ನಾವು ಈ ಸಿದ್ದರಾಮಯ್ಯ ಗೌರ್ಮೆಂಟನ್ನು ನಾವು ಈ ಸಂದರ್ಭದಲ್ಲಿ ಅವರ ಪರವಾಗಿ ನಿಲ್ಲಬೇಕಾದಂಥದ್ದಕ್ಕೆ ಭಾಳ ಮಹತ್ತರವಾದ ಕಾರಣಗಳಿದ್ದಾವೆ. ಯಾಕೆ ಅಂದರೆ ಸಿದ್ದರಾಮಯ್ಯನವರು SCP TSP ಕಾಯ್ದೆಯನ್ನು ಜಾರಿಗೊಳಿಸಿದಂಥವ್ರು ಸಿದ್ದರಾಮಯ್ಯನವರು. ದಲಿತರಿಗೆ ಅವರ ಜನಸಂಖ್ಯೆ ಮತ್ತು ಬಜೆಟ್ನ ಗಾತ್ರಕ್ಕನುಗುಣವಾಗಿ ಹಣವನ್ನು ಎತ್ತಿಟ್ಟು ವಿನಿಯೋಗ ಮಾಡಬೇಕು ಅಂತಕ್ಕಂಥದ್ದನ್ನು ಒಂದು ಏನು ದಲಿತ ಚಳುವಳಿಯ ಕೂಗಿತ್ತು, ಆ ಕೂಗಿಗೆ ಮನ್ನಣೆ ನೀಡಿ ಅಂಥ ಒಂದು SC SP TSP ಮತ್ತು ಕಾಯ್ದೆಯನ್ನು ಜಾರಿಗೊಳಿಸಿದ್ದಾರೆ. ಅಂಥ ವ್ಯಕ್ತಿ ಇವತ್ತು ಒಂದು ವೇಳೆ ಅಂಥ ವ್ಯಕ್ತಿ ಭ್ರಷ್ಟಾಚಾರ ಎಸಗಿದ್ರೆ, ಮುಡಾದಲ್ಲಿ ಅಕ್ರಮ ಎಸಗಿಬಿಟ್ಟಿದ್ರೆ ಅವ್ರಿಗೆ ಇಷ್ಟು ವರ್ಷ ಬೇಕಿತ್ತಾ? 15 ಬಜೆಟ್ ಮಂಡಿಸಿದ್ದಾರೆ, ಒಂದು ಬಾರಿ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅಷ್ಟಾದ್ರೂ ಎರಡು ಮನೆಗಳನ್ನು ಬೆಂಗಳೂರಿನ ವಿಜಯನಗರದಲ್ಲಿ ತಗೊಂಡಿದ್ದಂಥ ಒಂದು ಮನೆಯೂ ಅವರು ಮಾರಾಟ ಮಾಡಿಕೊಂಡ್ರು, ಸಾಲ ತೀರಿಸ್ಲಿಕ್ಕಾಗದೆ. ಅಲ್ಲೊಂದು ಮೈಸೂರಿನಲ್ಲಿ ಕಟ್ಕೊಂಡಿದ್ದಂಥ ಒಂದು ಮನೆಯನ್ನು ಕೂಡ ಅವರು ಮಾರಾಟ ಮಾಡಿಕೊಂಡ್ರು, ಸಾಲ ತೀರಿಸ್ಲಿಕ್ಕಾಗದೇನೆ. ಇಷ್ಟೆಲ್ಲ ಇಷ್ಟು ಅವಕಾಶ ಇದ್ದರೂ ಕೂಡ, ಇಷ್ಟು ಸುದೀರ್ಘ 45 ವರ್ಷ ರಾಜಕಾರಣದಲ್ಲಿ ಇದ್ದರೂ ಕೂಡ ಅವರು ಆಸ್ತಿಯನ್ನು ಮಾರ್ಕೋತಾರೆ. ನೀವು ಜನ ಯೋಚನೆ ಮಾಡಬೇಕು, ಯಾವನೇ ಒಬ್ಬ ಖಾಲಿ MLA ಅಥವಾ ಖಾಲಿ ಮಂತ್ರಿ ಯಾವ್ದಾದ್ರು ಒಂದು ಸೈಟನ್ನು, ಯಾವ್ದಾದ್ರು ಒಂದು ಪಾಳು ಮನೆನ ಮಾರಾಟ ಮಾಡ್ತಾರೆ ಅವರು ಅವ್ರಿಗಿದ್ದಂಥದ್ದನ್ನು. ಆದರೆ ಇವತ್ತು ಸಿದ್ದರಾಮಯ್ಯನವರು ಆ ರೀತಿ ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ ಅಂತ ಪುಕಾರ ಎಬ್ಬಿಸ್ತಿದ್ದಾರಲ್ಲ, ಇದನ್ನು ನಂಬೋದಿಕ್ಕೆ ದಲಿತ ಸಂಘರ್ಷ ಸಮಿತಿ ನಾವು ಸಿದ್ಧ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಅವ್ರೇನು ಅಂತ ಗೊತ್ತು. ಯಾಕೆ ಅಂದರೆ ಇದ್ರ ಹಿಂದೆ ಒಂದು ದೊಡ್ಡ ಪಿತೂರಿದೆ. ಸೈದ್ಧಾಂತಿಕವಾಗಿ ತಾತ್ವಿಕವಾಗಿ ಸಿದ್ದರಾಮಯ್ಯನವರು ಒಬ್ಬ ಗಟ್ಟಿ ಮನುಷ್ಯ. ಅವರನ್ನು ರಾಜಕೀಯವಾಗಿ ಹಣದರಷ್ಟೇ ನಮಗೆ ರಾಜಕೀಯವಾಗಿ ಒಂದು ಸ್ಪೇಸ್ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಈ BJP ಮತ್ತು JDSನ ಮಹಾಕಳ್ಳರೆಲ್ಲ ಒಟ್ಟಿಗೆ ಸೇರ್ಕೊಂಬಿಟ್ಟು, ದರೋಡೆಕೋರರೆಲ್ಲ ಒಟ್ಟಿಗೆ ಸೇರ್ಕೊಂಬಿಟ್ಟು, ಕಳ್ಳರು ಬಂದಿದ್ದಾರೆ, ಕಳ್ಳತನ ಆಗಿಬಿಟ್ಟಿದೆ, ಭ್ರಷ್ಟಾಚಾರ ನಡೆದ್ಬಿಟ್ಟಿದೆ, ಭ್ರಷ್ಟಾಚಾರ ಆಗ್ಬಿಟ್ಟಿದೆ, ಸಿದ್ದರಾಮಯ್ಯನವರು ಭ್ರಷ್ಟಾಚಾರಿ ಅಂತ ಉಯಿಲೆಬ್ಬಿಸ್ತಿದ್ದಾರೆ. ಅದರಲ್ಲಿ ಎಳ್ಳಷ್ಟು ಸತ್ಯಾಂಶ ಇಲ್ಲ. ಖಂಡಿತವಾಗಿ ಈ ಪ್ರಕರಣದಿಂದ ಅವರು ನಿರ್ದೋಷಿಯಾಗಿ ಹೊರಗಡೆ ಬರ್ತಾರೆ. ಹಾಗಾಗಿ ನಾವು ಅವರಿಗೆ ನೈತಿಕ ಬೆಂಬಲವನ್ನು ಸೂಚಿಸಬೇಕು ಅನ್ನೋ ಕಾರಣಕ್ಕಾಗಿ, ಯಾಕೆಂದರೆ ದಲಿತ ಸಮುದಾಯಕ್ಕೆ, ದಮನಿತ ಹಿಂದುಳಿದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಿದ್ದಾವಲ್ಲ, ಆ ಕೊಡುಗೆಗಳು ಅಷ್ಟೇ ಅಂತಿಂತ ಕೊಡುಗೆಗಳಲ್ಲ. ನೋಡಿ, ಅಕ್ಕಿಯನ್ನು ಕೊಟ್ಟಂಥದ್ದು, ಅಕ್ಕಿಯನ್ನು ಫ್ರೀ ಕೊಟ್ಟಂಥದ್ದು ಇರ್ಬೋದು, SC SC SCP TSP ಕಾಯ್ದೆಯನ್ನು ಜಾರಿಗೊಳಿಸಿದಂಥದ್ದು ಇರ್ಬೋದು, 5 ಗ್ಯಾರಂಟಿ ಯೋಜನೆಯನ್ನು ಕೊಡೋದ್ರ ಮೂಲಕ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ತರೋದ್ರ ಮೂಲಕ ಈ ಸರ್ಕಾರ ಸಿದ್ದರಾಮಯ್ಯನವರು ಕೈಗೊಂಡಂಥ ಒಂದು ಜನರ ಅಭ್ಯುದಯಕ್ಕೆ ಅವರು ನಾಂದಿ ಆಡೋದಿದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ ಆಗಿದೆ. ಅವರು ಅದಕ್ಕೋಸ್ಕರ ಅವರು ಈಗ ನಮಗೆ ಒಂದು ವೇಳೆ ಈ BJP JDSನವ್ರಿಗೆ ಈಗ ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಹಣಿದೇ, ರಾಜಕೀಯವಾಗಿ ಅವ್ರನ್ನ ಹಣಿದೇ ಇದ್ದರೆ ನಮಗೆ ಉಳಿಗಾಲ ಇಲ್ಲ ಅನ್ನೋದಕ್ಕೂ ಮನಗೊಂಡೇ ಅವರು ಬೇಕಂತಲೇ ಇದನ್ನು ಪುಕಾರನ್ನು ಎಬ್ಬಿಸಿದ್ದಾರೆ, ಜನರನ್ನು ನಂಬಿಸ್ತಾ ಇದ್ದಾರೆ. ಜನ ಇದನ್ನು ಒಪ್ಪಲ್ಲ, ನಂಬಲ್ಲ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಮೇಲ್ನೋಟಕ್ಕೂ ಕೂಡ ಸಿದ್ದರಾಮಯ್ಯನ ಮೇಲೆ ಬಂದಿರುವಂಥ ಆಪಾದನೆ ಸತ್ಯ ಅಂತ ಅನ್ನಿಸ್ತಾ ಇಲ್ಲ. ಎರಡನೇದಾಗಿ, ಯಾವುದೇ ಆ ರೀತಿ ಆಪಾದನೆ ಬಂದಾಗ ರಾಜ್ಯಪಾಲರು ಕನಿಷ್ಠ ಅದನ್ನು ಪರಿಶೀಲನೆ ಮಾಡಬೇಕು.
ಮೋದಿ ಯಾವತ್ತು ಅಧಿಕಾರ ಹಿಡಿದು ಭಾರತ ದೇಶಕ್ಕೆ ಬಂದ ಅವತ್ತೇ ವ್ಯಾಧಿ ಶುರುವಾಯಿತು ನಮ್ಮ ದೇಶಕ್ಕೆ.
ಇದರಲ್ಲಿ ಏನಾದ್ರು ಸತ್ಯ ಇದೆಯಾ ಇಲ್ವಾ ಅನ್ನೋದನ್ನು ಆಲೋಚನೆ ಮಾಡಬೇಕು. ಏನನ್ನೂ ಆಲೋಚನೆ ಮಾಡದೆ ತರಾತುರಿನಲ್ಲಿ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಕೊಟ್ಟಿದ್ದಾರೆ ಅವರು.
ಹಾಗಾಗಿ ಆ ಮೋದಿಯನ್ನ ಕೆಳಗಿಳಿಸುವವರೆಗೆ ನಾವು ನಿದ್ದೆ ಮಾಡೋದಿಲ್ಲ ಅನ್ನುವಂತ ಶಪಥವನ್ನ ನಾವು ಮಾಡಬೇಕಾಗಿದೆ.
ಇದು ತುಂಬ ತಪ್ಪು ಅಂತ ನಮಗೆ ಅನ್ನಿಸ್ತಾ ಇದೆ. ಇದ್ರ ಮೂಲಕ ಸಂವಿಧಾನಾತ್ಮಕವಾಗಿ ಆಯ್ಕೆಯಾದಂಥ ಒಂದು ಸರ್ಕಾರವನ್ನು ಇವರು ದುರ್ಬಲಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಡೆಲ್ಲಿಯಲ್ಲಿ ಸರ್ಕಾರದ ಜೋರು, ನಮ್ಮ ನಾಡಿನಲ್ಲಿ ಕೂಳಿಲ್ಲದ ಗೋಳು. ಡೆಲ್ಲಿಯಲ್ಲಿ ಸರ್ಕಾರದ ಜೋರು, ನಮ್ಮ ನಾಡಿನಲ್ಲಿ ಕೂಳಿಲ್ಲದ ಗೋಳು.
ಒಬ್ಬ ಜನಪರವಾದಂಥ ರಾಜಕೀಯ ನಾಯಕನ ಚಾರಿತ್ರ್ಯ ವಧೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ನಾಡಿನ ಬಡಬಗ್ರ ನೋಡುತ್ತಾರ.
ಮತ್ತು ಸಂವಿಧಾನ ಮತ್ತು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ದೇಶದಲ್ಲಿ ಎತ್ತಿಡಿಯೋದರಲ್ಲಿ ಮುಂಚೂಣಿಯಲ್ಲಿರುವಂಥ ಸಿದ್ದರಾಮಯ್ಯನವ್ರಿಗೆ ಅನ್ಯಾಯ ಮಾಡಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಓಟು ಕದ್ದು ಸೀಟಿಗಾದ ಚೋರ, ನಮ್ಮ ಬಡಬಗ್ಗರ ಬದುಕು ನಮ್ಮ ಕನ್ನಡಿಗರ ಬದುಕು ನೋಡುತ್ತಾರ, ನಮ್ಮ ಕನ್ನಡಿಗರ ಬದುಕು
ಹಾಗಾಗಿ ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರಾಜ್ಯಪಾಲರ ನಡೆ ಏನಿದೆ ಅದು ಜನವಿರೋಧಿಯಾದ ನಡೆ, ಜನ ದೇಶದ ವಿರುದ್ಧ ನಡೆ, ಒಕ್ಕೂಟ ವ್ಯವಸ್ಥೆಯ ವಿರುದ್ಧ ಮಾಡ್ತಾ ಇರ್ತಕ್ಕಂಥ ನಡೆ.
ಭಾರತ ದೇಶದಲ್ಲಿ ಬೆವರು ಸುರಿಸಿ ಸತ್ತರೆಲ್ಲ, ಕರುಳು ಒಣಗಿದ ಬದುಕು, ರಕ್ತ ಸುರಿಸಿದ ಹಸ್ತ, ರಕ್ತ ಸುರಿಸಿದ ಹಸ್ತ, ರಾಜಕೀಯ ಬಿಸಿಲಿನಾಗ ಬಾಡಿ ಹೋದ ಹೂಗಳೇ, ಡೆಲ್ಲಿಯಲ್ಲಿ ಸರ್ಕಾರದ ಜೋರು, ನಮ್ಮ ನಾಡಿನಲ್ಲಿ ಕೂಳಿಲ್ಲದ ಗೋಳು.
ಹಾಗಾಗಿ ನಾವು ಅದನ್ನು ಖಂಡನೆ ಮಾಡಿ ಅದರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀವಿ. ತನಿಖೆ ಅದು ಬೇರೆ ರೀತಿಯಿಂದ ನಡಿಬೇಕು, ತನಿಖೆ ನಡಿಬಾರ್ದು ಅಂತ ನಾವು ಹೇಳಲ್ಲ. ಆದರೆ ಮೇಲ್ನೋಟಕ್ಕೂ ಯಾವುದೇ ಸರಿ ಅಂತ ಅನ್ನಿಸದೇ ಇರುವಂಥ ಒಂದು ಪ್ರಕರಣವನ್ನು ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡು.
ಸುಳ್ಳನ್ನು ಸತ್ಯ ಮಾಡುವಂಥ ಒಂದು ಕೆಟ್ಟ ಕೆಲಸಕ್ಕೆ ರಾಜ್ಯಪಾಲರು ಮುಂದಾಗಿದ್ದಾರೆ. ಇದು ಅತ್ಯಂತ ಖಂಡನೀಯವಾದ್ದು.
5 ವರ್ಷಕ್ಕೊಂದು ಬಾರಿ
ಅದಕ್ಕೆ ನಾವು ಹೋರಾಟಕ್ಕೆ ಮುಂದಾಗಿದ್ದೀವಿ. ಹೋರಾಟವನ್ನು ನಾವು ಎಲ್ಲ ಹಂತಕ್ಕೂ ತಗೊಂಡು ಹೋಗ್ಬೇಕು ಅಂತಿದ್ದೀವಿ.
ಹಣ ಅಂತ ಕಾರು ಬಂತು,
ಮುಂದೆ ಏನಾಗುತ್ತೆ ನೋಡ್ಬೇಕು ಇದರ ಬೆಳವಣಿಗೆ.
ಪ್ರಣಾಳಿಕೆಯ ಪರವಾನೆ.
ನಾವು ಪ್ರತಿ ರಾಜ್ಯದ ಎಲ್ಲ ಭಾಗಗಳಿಗೂ ಇದನ್ನು ತಗೊಂಡೋಗ್ತಾ ಇದ್ದೀವಿ, ಜನರ ಮುಂದೆ ತಗೊಂಡೋಗ್ತಾ ಇದ್ದೀವಿ. ಹಾಗಾಗಿ ಒಂದು ಜನಪರವಾದಂಥ ಸರ್ಕಾರವನ್ನು ಉಳಿಸ್ಕೋಬೇಕಾಗಿದೆ. ನಾವು Congress ನವರಲ್ಲ, ನಾವು Congress ವಿರುದ್ಧವಾಗಿ ಹೋರಾಟ ಮಾಡಿದವರು. ಆದರೆ ಒಂದು ಕೋಮುವಾದಿ ವ್ಯವಸ್ಥೆ ನಮ್ಮ ಮುಂದೆ ಇದ್ದಾಗ, ಒಂದು ಜಾತಿವಾದಿ ವ್ಯವಸ್ಥೆ ನಮ್ಮ ಮುಂದೆ ಇದ್ದಾಗ, ದೇಶವನ್ನು ವಿಭಜನೆಯತ್ತ ತಗೊಂಡೋಗೋ ಶಕ್ತಿಗಳು ಮುಂದೆ ಇದ್ದಾಗ, ಸಂವಿಧಾನದ ಪರ ಇರ್ತಕ್ಕಂಥ Congress ನ್ನು ಉಳಿಸ್ಕೋಬೇಕಾದ್ದು ನಮ್ಮ ಜವಾಬ್ದಾರಿ. ಆ ಒಂದು ನೈತಿಕ ಜವಾಬ್ದಾರಿಯ ಕಾರಣಕ್ಕಾಗಿ ನಾವು ಇವತ್ತು ಸಿದ್ದರಾಮಯ್ಯನವರ ಪರವಾದಂಥ ಧ್ವನಿಯನ್ನು ಎತ್ತುತ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.